ಒಂದು ದಿನ ರಾತ್ರಿ ಆ ಚಾರುಮತಿ ಅನ್ನೋ ಮಹಿಳೆ ಮಲಗಿದಾಗ ಸ್ಕಂದ ಪುರಾಣ ಮತ್ತೆ ಭವಿಷ್ಯೋತ್ತರ ಪುರಾಣ ಮತ್ತೆ ಪದ್ಮ ಪುರಾಣ ಇದು ಈ ತರ ಎಲ್ಲ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅಥವಾ ಏನಾದ್ರೂ ಅಪಾಯ ತಂದಿಡ್ಬೋದು ಅನ್ನೋದಕ್ಕೆ ಕಾಯ್ತಾ ಇರ್ತಾರೆ. ಸೊ ಯಾವಾಗ್ಲೂ ನೀವು ಅದೊಂದು ವಿಷಯದಲ್ಲಿ ನೀವು ಹುಷಾರಾಗಿರ್ಬೇಕಾಗುತ್ತೆ. ಸಮಾಜ ತುಂಬಾನೇ ಹದಗೆಟ್ಟೋಗಿದೆ. ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ತುಂಬಾ ತೊಂದರೆ ಆಗ್ತಿದೆ. ಅದು ನೀವು ನನ್ನ ಈ ತರ ಹಬ್ಬದ ಟೈಮಲ್ಲಿ ನಾನು ಅದನ್ನ ಬಾಯಲ್ಲಿ ಹೇಳೋದು ಬೇಡ. ಎಲ್ರಿಗೂ ನಮಸ್ಕಾರ. ಎಲ್ಲ ಕರ್ನಾಟಕ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ sandarsha24 ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಲಹೆ ಮತ್ತೆ ನಿಮ್ಮ ಎಲ್ಲ ಸಹಕಾರ ನಮ್ಮೇಲಿರ್ಲಿ ಅಂತ ಕೇಳ್ಕೊಂತ ಇದ್ದೀವಿ. ನಾನು ನಿಮ್ಮ ರವಿ ಪ್ರಸಾದ್. ಇವತ್ತು ಶ್ರಾವಣ ಮಾಸದ, ಅಂದ್ರೆ ವರ್ಷದ ಮೊದಲ ಶ್ರಾವಣ ಮಾಸದ ಮೊದಲ ವಾರದ ಶ್ರಾವಣ ಶುಕ್ಲ ಪಕ್ಷದ ದಿನ ಇವತ್ತು. ವರಮಹಾಲಕ್ಷ್ಮಿ ಹಬ್ಬ ಆಚರಿಸುವಂತ ದಿನ ಇವತ್ತು. ಈ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇರುವಂತ ಕಥೆಗಳಲ್ಲಿ ಸ್ಕಂದ ಪುರಾಣ ಮತ್ತೆ ಭವಿಷ್ಯೋತ್ತರ ಪುರಾಣ ಮತ್ತೆ ಪದ್ಮ ಪುರಾಣ ಇದು ಈ ತರ ಎಲ್ಲ ಪುರಾಣಗಳಲ್ಲಿ ಉಲ್ಲೇಖ ಇದೆ ಇದು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ. ಈ ಕತೆ, ಈ ಹಬ್ಬ ಯಾವಾಗಪ್ಪ ಶುರು ಆಯ್ತು ಅಂತಂದ್ರೆ, ಶೌರ್ಯ ನಗರ ಅನ್ನೋ ಒಂದು ಪಟ್ಟಣದಲ್ಲಿ ಚಾರುಮತಿ ಅನ್ನುವಂತ ಒಂದು ಮಹಿಳೆ ತನ್ನ ಕುಟುಂಬದ ಜೊತೆ ಸುಖ ಶಾಂತಿಯಿಂದ ತುಂಬಾ ಚೆನ್ನಾಗಿ ಸತ್ಯವಂತರಾಗಿ ಬಾಳುವಂತ ಸಮಯದಲ್ಲಿ ಸ್ವಲ್ಪ ಬಡತನ ಎಲ್ಲ ಶುರುವಾಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಆ ಟೈಮಲ್ಲಿ ಚಾರುಮತಿ ಮತ್ತೆ ಆ ಕುಟುಂಬ, ಅವರ ಪತಿ ಏನು ವಾಸ ಮಾಡ್ತಿರ್ತಾರೆ ಅಲ್ಲಿ, ಅವ್ರಿಗೂ ಕೂಡ ಬಡತನ ಕಾಡೋದಕ್ಕೆ ಶುರುವಾಗುತ್ತೆ. ಸೊ ಇದೇ ಸಮಯದಲ್ಲಿ ಒಂದು ದಿನ ರಾತ್ರಿ ಆ ಚಾರುಮತಿ ಅನ್ನೋ ಮಹಿಳೆ ಮಲಗಿದಾಗ ಆ ಕನ್ಸಲ್ಲಿ ಮಹಾಲಕ್ಷ್ಮಿ ಪ್ರತ್ಯಕ್ಷ ಆಗಿ, ಇನ್ ಮುಂದೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಶುಕ್ರವಾರದಂದು ನನ್ನ ಪೂಜೆ ಮಾಡು, ನಿನಗಿರೋ ಬಂದಿರೋ ಕಷ್ಟಗಳನ್ನೆಲ್ಲ ನಾನು ಪರಿಹಾರ ಮಾಡ್ತೀನಿ ಅಂತ ಕನ್ಸಲ್ಲಿ ಹೇಳಿದಾಗ ಆ ಚಾರುಮತಿ ಅದರ ನೆಕ್ಸ್ಟ್ ಬಂದಂತ ಶ್ರಾವಣ ಮಾಸದ ಶುಕ್ಲ ಪಕ್ಷದ ದಿನ ಪೂಜೆ ಸಲ್ಲಿಸಾದ್ಮೇಲೆ ಎಲ್ಲರೂ ಅಷ್ಟೈಶ್ವರ್ಯವಾಗಿ ಚೆನ್ನಾಗಿ ಸುಖವಾಗಿ ಬಾಳದಂತ ಒಂದು ಕಾಲಘಟ್ಟದಲ್ಲಿ ಈ ಹಬ್ಬ ಆಚರಣೆ ಆಗ್ತಾ ಬಂತು. ಇದಕ್ಕೆ ಆದಂತ, ಅಂದ್ರೆ ಇದೇ ಒಂದು ಸಪರೇಟ್ ಟೈಮ್ ಅಂತ ಇಲ್ಲ, ಇವಾಗಲೇ ಸ್ಟಾರ್ಟ್ ಆಯ್ತು ಇವಾಗಲೇ ಸ್ಟಾರ್ಟ್ ಆಯ್ತು ಅಂತ ಇಲ್ಲ. ಪುರಾಣ ಕಾಲದಿಂದನೂ, ಪ್ರಾಚೀನ ಕಾಲದಿಂದನೂ ಈ ಕತೆ ಉಲ್ಲೇಖ ಇದೆ. ಹೇಳ್ದಂಗೆ ಸ್ಕಂದ ಪುರಾಣ ಮತ್ತೆ ಪದ್ಮ ಪುರಾಣ ಮತ್ತೆ ಭವಿಷ್ಯೋತ್ತರ ಪುರಾಣ ಎಲ್ಲದರಲ್ಲೂ ಈ ತರ ಉಲ್ಲೇಖ ಇದೆ. ಸೊ ಇದು ಕತೆ. ಓಕೆ, ಈ ಕತೆನ ನಾವ್ ಇವಾಗ ಯಾವ ತರ ಆಚರಿಸ್ತಾ ಇದ್ದೀವಿ? ನಾನಂತೂ ನಿನ್ನೆ ಮೊನ್ನೆ ಎಲ್ಲ ನೋಡ್ತಾ ಇದೀನಿ, ನಮ್ಮ ಎಲ್ಲ ಹೆಣ್ಮಕ್ಳು ಯಾವ ಟ್ರಾಫಿಕ್ ಅಂದೆ ಗಾಡಿಲಿ ಎಲ್ಲ ಅಂಗಡಿಗಳಲ್ಲಿ ಸುತ್ಕೊಂಡು ಆ ದೇವ್ರ ಮುಖವಾಡ, ದೇವ್ರ ಫೋಟೋ, ಹಣ್ಣು ಹಂಪ್ಲುಗಳು ತುಂಬ್ಕೊಂಡು ತುಂಬ್ಕೊಂಡು ತಗೊಂಡೋಗಿ ನಮ್ಮನೇಲಿ ಚೆನ್ನಾಗಿ ಅಲಂಕಾರ ಮಾಡ್ಬೇಕು, ಮತ್ತೆ ಅದನ್ನ ಕಣ್ ತುಂಬಿಸ್ಕೊಬೇಕು. ಹೆಣ್ಮಕ್ಳಿಗೆ ಏನು ಹಬ್ಬ ಅಂದ್ರೆ, ಅದು ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಅಂತೂ ಅದು ಸಡಗರ ಅಂದ್ರೆ ಸಡಗರ, ಅದು ಎಲ್ಲರಲ್ಲೂ ಎದ್ದು ಕಾಣಿಸ್ತಾ ಇತ್ತು. ಎಸ್ಪೆಷಲಿ ಒಂದು ನಾನು ಹೇಳೋದಕ್ಕೋಸ್ಕರ ಇದನ್ನ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನೀವು ಹಬ್ಬ ಮಾಡೋ ಜೊತೆಗೆ, ಆ ದೇವಿ ಪೂಜೆ ಮಾಡೋ ಜೊತೆಗೆ ಆ ಬಂಗಾರ ಇಡ್ತೀರಾ, ತಮ್ಮಲ್ಲಿರುವಂತ ಎಷ್ಟು ಸಾಧ್ಯ ಆಗುತ್ತೋ ಎಲ್ಲ ದುಡ್ಡನ್ನೆಲ್ಲ ಮುಂದೆ ಇಟ್ಟು ಕಣ್ತುಂಬಿ ಇನ್ನೂ ನಮ್ಗೆ ಜಾಸ್ತಿ ಐಶ್ವರ್ಯ ಕೊಡಮ್ಮ ತಾಯಿ ಅಂತ ನೀವೆಲ್ಲ ಕೇಳ್ಕೊಂತೀರಾ. ಅದ್ರ ಜೊತೆಗೆ ನೀವು ಇನ್ನೊಂದು ತಪ್ಪು ಮಾಡ್ತಿದ್ದೀರಾ. ಏನಂತಂದ್ರೆ ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದೀರಾ, ಫೇಸ್ಬುಕ್ ಮತ್ತೆ ವಾಟ್ಸಪ್ ಸ್ಟೇಟಸ್ಗಳೆಲ್ಲ ಹಾಕೊಂತ ಇದ್ದೀರಾ. ಇದೆಲ್ಲ ಒಂದಲ್ಲ ಒಂದಿನ ನಿಮ್ಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಇದೇ ದಿನಗಳಿಗೋಸ್ಕರ ಅಂತಾನೆ ತುಂಬಾ ಜನ ಕಳ್ಳರು ಕಾಯ್ತಿರ್ತಾರ ಆಲ್ಮೋಸ್ಟ್. ಅಂದ್ರೆ ಇದಕ್ಕೆ ಅಂತಾನೆ ಒಂದು ಗುಂಪು ರೆಡಿ ಇರುತ್ತೆ ಯಾವಾಗ್ಲೂ. ಯಾರ ಮನೇಲಿ ಎಷ್ಟು ಚಿನ್ನ ಇದೆ, ಎಷ್ಟು ದುಡ್ಡಿದೆ, ಇವ್ರು ಎಷ್ಟು ಶ್ರೀಮಂತಿದ್ದಾರೆ, ನಾವ್ ಯಾವಾಗ ಇವ್ರ ಮನೆಗೆ ಕಣ್ಣು ಹಾಕ್ಬೋದು ಅಥವಾ ಏನಾದ್ರೂ ಅಪಾಯ ತಂದಿಡ್ಬೋದು ಅನ್ನೋದಕ್ಕೆ ಕಾಯ್ತಾ ಇರ್ತಾರೆ. ಸೊ ಯಾವಾಗ್ಲೂ ನೀವು ಅದೊಂದು ವಿಷಯದಲ್ಲಿ ನೀವು ಹುಷಾರಾಗಿರ್ಬೇಕಾಗುತ್ತೆ. ಜೊತೆಗೆ ಇನ್ನೊಂದೇನಂದ್ರೆ, ಮನೆಯಲ್ಲಿ ಪುಟ್ಟ ಪುಟ್ಟ ಹೆಣ್ಮಕ್ಳು, ಸ್ವಲ್ಪ ಹೆಣ್ಮಕ್ಳು ಇರುವಂತ ಮನೆಯಲ್ಲಿ ಈ ಒಡವೆ ಎಲ್ಲ ಹಾಕ್ಬಿಟ್ಟು ಆಚೆ ಕಳಿಸ್ತೀರಾ ಹಬ್ಬಕ್ಕೆ ಅಂತ ತುಂಬಾ ಚೆನ್ನಾಗಿ ರೆಡಿ ಮಾಡಿರ್ತೀರಾ. ಮನೇಲಿರೋ ಲಕ್ಷ್ಮಿನೇ ನನ್ನ ಮಗಳಾಗಿ ಕಾಣ್ತಿದ್ದಾಳೆ ಅನ್ನೋ ಒಂದು ಖುಷಿಲಿ ಎಲ್ಲ ಮಾಡ್ತೀರಾ. ಸೊ ಈ ತರ ಟೈಮಲ್ಲಿ ಹೆಣ್ಮಕ್ಳನ್ನ ಮನೆಯಿಂದ ಆಚೆ ಬಿಡೋದೊಂದು ಒಂದ್ ಸ್ವಲ್ಪ ಗಮನ ಇಟ್ಟು ನಾವು ನೋಡ್ಕೊಬೇಕಾಗುತ್ತೆ. ಅದ್ರಲ್ಲೂ ಪುಟ್ ಪುಟ್ ಮಕ್ಳಿಗೆ ಇವಾಗಂತೂ ನಾವು ನೋಡ್ತಾ ಇದ್ದಂಗೆನೆ ಸಮಾಜ ತುಂಬಾನೇ ಹದಗೆಟ್ಟೋಗಿದೆ. ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ತುಂಬಾ ತೊಂದರೆ ಆಗ್ತಿದೆ. ಅದು ನೀವು ನನ್ನ ಈ ತರ ಹಬ್ಬದ ಟೈಮಲ್ಲಿ ನಾನು ಅದನ್ನ ಬಾಯಲ್ಲಿ ಹೇಳೋದು ಬೇಡ. ಸೊ ಇದು ಒಂದು ರೀಸನ್. ನೀವು ಫಸ್ಟ್ ಹೆಣ್ಮಕ್ಳನ್ನ ಸ್ವಲ್ಪ ಸೇಫ್ ಆಗಿ ನೋಡ್ಕೋಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ನೀವು ಹಬ್ಬದ ಆಚರಣೆಯಲ್ಲಿ ನಾನು ಈ ಫೋಟೋ ಹಾಕಿದ್ರೆ ಅವ್ರು ನೋಡ್ತಾರೆ, ಆ ತರ ಒಡವೆ ಹಾಕೊಂಡ್ರೆ ಇವ್ರು ನೋಡ್ತಾರೆ ಅನ್ನೋದೆಲ್ಲರಿಗೂ ಇದ್ದೇ ಇರುತ್ತೆ. ತೋರ್ಪಡಿಕೆ ಬೇಡ ಅಲ್ವಾ? ಸೊ ಇದ್ ಜೊತೆಗೆ ನಮ್ಮ ಮನೇಲಿರುವಂತ ಒಡವೆ ಎಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿರೋದಲ್ವಾ, ಯಾವ್ದು ಯಾರೋ ಕೊಟ್ಟಿರೋದಿಲ್ಲ. ಸೊ ನಾವು ಈ ಟೈಮಲ್ಲಿ ನಾವು ಪೊಲೀಸ್ ಇಲಾಖೆನ ದೂರೋದಕ್ಕಾಗಲ್ಲ. ಯಾಕೆಂದ್ರೆ ಅವ್ರ ಮನೇಲೂ ಹಬ್ಬ ಇರುತ್ತಲ್ವಾ, ಅವ್ರು ಎಷ್ಟೇ ಕರ್ತವ್ಯದಲ್ಲಿ ನಿರತರಾಗಿದ್ರು ಕೂಡ ಯಾರ ಮನೇಲಿ ಯಾರಿಗ್ ಗೊತ್ತಿರುತ್ತೆ ಯಾವಾಗ ಏನಾಗುತ್ತೆ ಅಂತ, ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಸೊ ಇಷ್ಟು ವಿಷಯ ನಾನು ನಿಮ್ಗೆ ಹೇಳ್ಬೇಕಾಗಿತ್ತು. ಈ ಸಂದೇಶ ನಿಮ್ಗೆ ಇಷ್ಟ ಆಗಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಇನ್ನು ಮುಂದೆ ನಾವು ಈ ತರ ಒಂದು ಕಂಟೆಂಟ್ಗಳನ್ನ ಅಥವಾ ನಮ್ಮ ಚಾನಲ್ ಆಗುವಂತ ವಿಶೇಷವಾದಂತ ಸಂದರ್ಶನಗಳು ಮತ್ತೆ ಬೇರೆ ಬೇರೆ ರೀತಿಯಾದಂತ ಕಾರ್ಯಕ್ರಮಗಳು ನಿಮ್ಮೆಲ್ಲ ಆದಷ್ಟು ಬೇಗ ತಲುಪುತ್ತೆ ಅಂತ ನಾನು ಕೇಳ್ಕೊಂತೀನಿ. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ, ಸಹಕಾರ ನೀಡಿ. ನಿಮ್ಮ ಸಹಕಾರ ಯಾವಾಗ್ಲೂ ಇರಲಿ ಅಂತ ಕೇಳ್ಕೊಂತ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇಡೀ ಕರ್ನಾಟಕಕ್ಕೆ. Thank you so much.